ಸಿಂಪಲ್ ಆಗಿರುವಂಥ ಚಿಕನ್ ಮಾಡ್ತಾಯಿದ್ದೀನಿ ನಾನು. Hi friends, welcome back to my YouTube channel. Chicken ಮುಕ್ಕಾಲು ಕೆ ಜಿ ಇದೆ ಚಿಕನ್ನು. ಇದು ಎಣ್ಣೆ ಕಾದಿದೆ ಇವಾಗ ಚೆನ್ನಾಗಿ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ಈರುಳ್ಳಿನ ಗುಂಡಾಗಿ ಹೆಚ್ಚಿ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಫ್ರೈ ಮಾಡೋದು. ಆಗಿದೆ. ಇವಾಗ ಒಂದು ಸ್ಪೂನಷ್ಟು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ. ಇದು ಚೆನ್ನಾಗಿ ಮಿಕ್ಸ್ ಮಾಡೋಣ. ನಾ ಯಾವ ಮಸಾಲೆನೂ ರುಬ್ತಾ ಇಲ್ಲ, ನೇರವಾಗಿ ಹಂಗೆ ಮಾಡ್ತಾಯಿದ್ದೀನಿ. ಇದೇ ಸಮಯದಲ್ಲಿ ಟೊಮೆಟೊ ಕೊತ್ತಂಬರಿ ಹಾಕ್ತಾಯಿದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ಒಮ್ಮೆ ಟ್ರೈ ಮಾಡಿ ನೋಡಿ ಎಷ್ಟು ನೈಸ್ ಆಗುತ್ತೆ ಚಿಕನ್ನು. ಈ ಕಡೆ ಸೇರುವನು ಮಾಡ್ತಾ ಇಲ್ಲ, ಈ ಕಡೆ ಸುಕ್ಕನು ಮಾಡ್ತಾ ಇಲ್ಲ, ಮೀಡಿಯಮ್ ಆಗಿ ಮಾಡ್ತಾ ಇದ್ದೀನಿ ನಾನು.
ಒಂದೆರಡು ನಿಮಿಷ ಫ್ರೈ ಆಗಲಿ ಟೊಮೊಟೊನ. ಚೆನ್ನಾಗಿ ಮಿಕ್ಸ್ ಮಾಡೋಣ. ಮಸಾಲೆ ಎಷ್ಟು ಫ್ರೈ ಆಗುತ್ತೆ ಅಷ್ಟು ಚಿಕನ್ ಟೇಸ್ಟಿಯಾಗಿ ಆಗುತ್ತೆ. ನೀವೊಮ್ಮೆ ಟ್ರೈ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಟೊಮೊಟೊ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಚಿಕನ್ ಹಾಕೋಣ. ಒಮ್ಮೆ ಟ್ರೈ ಮಾಡಲೇಬೇಕು, ಈ ಚಿಕನ್ನು ಸೂಪರಾಗಿ ಆಗುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ ನಾನು. ಮಾಡೋಣ, ಮಿಕ್ಸ್ ಮಾಡ್ತಾ ಇದ್ದೀನಿ ಚೆನ್ನಾಗಿ. ಈಗ ಸ್ವಲ್ಪ ಸ್ವಲ್ಪ ಅರಿಶಿನ ಹಾಕ್ತಾ ಇದ್ದೀನಿ. ಎರಡು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಒಂದು ಐದು ನಿಮಿಷ ಇದ್ರ ಮೇಲೆ ಬೇಯಿಸೋಣ. ಚೆನ್ನಾಗಿ ಕುದಿ ಬರಬೇಕು ಇದನ್ನು. ಚೆನ್ನಾಗಿ ಕುದಿ ಬರಲಿ ಇದು ಒಂದು ಐದು ನಿಮಿಷ ಹಾಗೆ ಬಿಡೋಣ. ಇವಾಗ ಆಗಿದೆ ಇದು ನಾಲ್ಕರಿಂದ ಐದು ನಿಮಿಷ. ಈ ಚಮಚಲ್ಲಿ ಒಂದು ಸ್ಪೂನಷ್ಟು ತಗೊಂಡೀನಿ. ಈ ಚಮಚಲ್ಲಿ ಮೂರು ಸ್ಪೂನಷ್ಟು ಖಾರ ಹಾಕ್ತಾಯಿದ್ದೀನಿ ನಾನು.
ಚೆನ್ನಾಗಿ ಮಿಕ್ಸ್ ಮಾಡೋಣ. ಇದು ಚಿಕನ್ನೇ ಬಂತು, ಸ್ವಲ್ಪ ಖಾರ ಇದ್ರೂ ಟೇಸ್ಟ್ ಬರುತ್ತೆ. ಖಾರ ಉಣ್ಣಲಾರ್ದವರು ಒಂದು ಎರಡು ಸ್ಪೂನ್ ಆದರೂ ಸಾಕಾಗುತ್ತೆ. ಕಾಲು ಕೆ ಜಿಯಷ್ಟು ಚಿಕನ್ ಇದೆ ಇದು. ಖಾರ ಎರಡು ಸ್ಪೂನ್ ಆದರೆ ಸಾಕಾಗುತ್ತೆ. ಇದು ಜೀರಿಗೆ, ಕಾಳು ಮೆಣಸು ಮತ್ತು ಲವಂಗ ಈ ಮೂರನ್ನು ಮಿಕ್ಸ್ ಮಾಡಿ ಪುಡಿ ಮಾಡಿದ್ದೀನಿ, ಅದು ಹಾಕ್ತಾಯಿದ್ದೀನಿ ಇವಾಗ. ಕಾಳು ಮೆಣಸು ನಾಲ್ಕು, ಲವಂಗ ಒಂದು ಎರಡು ಮೂರು, ಜೀರಿಗೆ ಸ್ವಲ್ಪ ಚಂದ ನುಣ್ಣಗೆ ಅರ್ದು ಹಾಕ್ತಾಯಿದ್ದೀನಿ ಇದನ್ನು. ನಾನು ಮಿಕ್ಸಿ ಜಾರಿಗೆ ಪುಡಿ ಮಾಡಿಲ್ಲ, ಹಾಗೆ ಕಲ್ಲಲ್ಲಿ ಕುಟ್ಟಿದ್ದೀನಿ. ಸ್ವಲ್ಪನೇ ಸ್ವಲ್ಪ ಚಿಕನ್ ಮಸಾಲ, ಧನಿಯಾ ಪುಡಿ ಒಂದು ಅರ್ಧ ಸ್ಪೂನಷ್ಟು, ಇವೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ನಾ ಇಷ್ಟೇ ಹಾಕೋದು, ಮತ್ತೆ ಏನು ಹಾಕೋದಿಲ್ಲ. ಇದಾಗಿದೆ ಇವಾಗ. ಎಷ್ಟು ನೈಸ್ ಬಂದಿದೆ ನೋಡಿ. ಒಂದು ಗ್ಲಾಸ್ ನೀರು ಹಾಕ್ತಾಯಿದ್ದೀನಿ. ಒಂದೇ ಗ್ಲಾಸ್ ಸಾಕು. ನಾನು ಸ್ವಲ್ಪ ಸೇರೋ ಮಾಡ್ತಾಯಿದ್ದೀನಿ. ಐದು ನಿಮಿಷ ಮುಚ್ಚಿ ಬೇಯಿಸೋಣ. ಇದನ್ನು ಮುಚ್ತಾ ಇದ್ದೀನಿ. ಫೈವ್ ಮಿನಿಟ್ ಆಗಲಿ. ಫೈವ್ ಮಿನಿಟ್ ಆಗಿದೆ ಇದು, ನೋಡೋಣ ಹೆಂಗಾಗಿದೆ ಅಂತ. ಬೇಯಿಸ್ಬಿಡುತ್ತೆ. ವಾವ್, ಪೀಸ್ ಕುದ್ದಿವೆ ನೋಡೋಣ. ಇನ್ನು ಸ್ವಲ್ಪ ಬಿರುಸೆ. ಹ್ಞೂ, ಆಯ್ತು, ರೆಡಿ ಆಯ್ತು.